ನಮಸ್ಕಾರ ಸ್ನೇಹಿತರೆ, ಶ್ರೀಯುತ ಹೆಬ್ಬಳ್ಳಿ ಅಜ್ಜನವರು ಗದಗ ಜಿಲ್ಲೆ ರೋಣ ತಾಲೂಕು ಸ್ಥಳ ಕುರುಡಗಿ ಗ್ರಾಮದ ದರ್ಗಾದಲ್ಲಿ ಪ್ರತಿ ರವಿವಾರಕ್ಕೊಮ್ಮೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ನುಡಿಗಳು ಇರ್ತದೆ. ಹೆಚ್ಚಿನ ಮಾಹಿತಿಗಾಗಿ ದರ್ಗಾ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ.
ಮತ್ತೆ ನಾಳೆ ಅಮಾಸಿ ತಪ್ಪಂದ್ರೆ ಮತ್ತೆ ಬರುವ ಅಮಾಸಿ ನೋಡು. ಅಮಾಸಿ ದಿವಸ ಅಷ್ಟ ನಿನ್ ನಿಂಬುದು ಕಟಬಂದ್ ಮಾಡಿದ್ರೆ ಅದು ಬಯಲಾಗತ್ತ, ಪರಿಹಾರ ಆಗತ್ತ.
ನೋಡು ನಾ ತಾಳ ಬರ್ಲಿ ಏನು ಕೈ ಕೊಡ್ತಾರ
ನಡವಾರ್ದಾಗ ಆಗುಲ್ಲ.
ಈ ಅಮಾವಾಸ್ಯೆ ಆಗಲ್ಲ, ಇಲ್ಲೇ ಇರ್ತಾರೆ ಇವ್ರು. ಮುಂದಿನ ಸರ್ ಕೊಟ್ಟೇನ್ರಿ.
ಸರ್ ಕೊಡು.
ಕುಂದ್ರಿ.
ಈಗ ಈಗ ಹೇಳ್ತಾರೆ ತಗೋರಿ, ಈಗ ಹೇಳ್ತಾರೆ ತಗೋರಿ.
ಕುಂದರಿ, ಅದೆಲ್ಲ ಹಕ್ಕಿಗತ್ ಏನೈತಿ ನಾವೆಲ್ಲ ಅಜ್ಜಾರ ಸ್ಥಳ ಬಂದಿದ್ದ ತಿಳಿಸಾರ ಅಂತ ಹೇಳ್ರಜ್ಜ.
ಕುಂದ್ರಿ, ಈಗ ಈಗ ತಳ ಬರ್ತಾರೆ ತಗೋರಿ ಅವ್ರು.
ಮುಂದೆ ಹೇಳ್ರಜ್ಜ.
ಮಣ್ಣು ಈ ಮುದುಗಲ್ ಹತ್ರ ಒಂದು ಹುಡುಗ ಬಂದೈತಿ.
ಹ್ಮ್ ಮುದುಗಲ್ಲ
ತಗೊಂಡು
ಹೇಳ್ರಜ್ಜ.
ಹನ್ನೆರಡು ಎಕರೆ ಹನ್ನೆರಡು ಕೂರಿಗೆ ಆಸ್ತಿನೂ ಗಾಳಾಗಿ ಹೋಗೈತಿ.
ಹ್ಞೂ ರಜ.
ಬರೇ
ಹ್ಞೂ ರೀ.
ಸಾಲಕ
ಹ್ಞೂ ರೀ.
ಇವ ಏನ ಅಂತ ಚಟ ಅದಾವಲ್ಲ, ಹಾಳು ಮಾಡ್ಯಾನ ಅನ್ನೋಂಗಿಲ್ಲ, ಧೂಳು ಮಾಡ್ಯಾನ ಅನ್ನೋ, ಬರೇ ಕಾಡಾಟಕ ತಂದಿ ದವಾಖಾನಿಗೆ
ಹ್ಞೂ ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ
ಕುಂದ್ರಿ.
ನಾಲ್ಕು ಗಾಡಿನೂ ಹೋದವು.
ಹ್ಞೂ ರೀ.
ಅವ್ರ ಬಾಯಲ್ಲಿ ಪ್ರಶ್ನೆ ಕೇಳ್ರಿ.
ಕೇಳ್ರಿ, ಈಗ ಅಜ್ಜಾರ ಏನು ಹೇಳ್ಯಾರ ಅದು ಕರೆಕ್ಟ್ ಐತೇನ್ರಿ?
ಹೌದಲ್ರಿ?
ಹೌದು ಹೌದು.
ನುಡ್ಸ್ಯಾರಲ್ಲ ಅವರು.
ಈಗ ಒಂದು ಚಿಕನ್ ಅಂಗಡಿ ಮಾಡ್ಯಾನಪ್ಪ.
ಹೌದನ್ರಿ ಅಜ್ಜ, ಫಾರ್ವರ್ಡ್ ಆಗಿದ್ದು. ಹ್ಞೂ ರೀ.
ಆ ಚಿಕನ್ ಅಂಗಡಿ ಹೋಗಿ ಕುಂತ್ರ ನನ್ನ ಹೊಡ್ತಾನ ಒಂದು ಗಿರಾಕಿ ಬರೋ
ಹೌದು.
ಹೌದನ?
ಹೌದು.
ಹೌದಂತ.
ಆ ಥರ ಮನ್ತನಕ ಮಾಡಿಸಿದ್ದಾಗೈತಿ.
ಹ್ಞೂ.
ಇವನ್ನ ಎಲ್ಲಾದ್ರೂ ಪರಿಹಾರ ನನ್ನ ಬುದ್ಧಿ ನಂಬುತ್ತೀನಿ. ಮುಸ್ಲಿಮ್ಸಪ್ಪ ನೀನು,
ಹೌದು.
ನೀನು ಅಜ್ಜಾರ ಕುಲ್ದವನ, ಅಜ್ಜಾರ ವಂಶದ ಇಸ್ಲಾಂ ಧರ್ಮದವ ಹುಟ್ಟಿ ಇಲ್ಲ.
ಹೌದು. ಹಾಂ.
ಅದನ್ನ ಒಂದು ನಿಯತ್ ನನ್ನ ಬೂದಿ ನಂಬಿ ನಡ್ಕೋ.
ಆಯ್ತು.
ನಿನ್ನ ಮನಿಗೆ
ಹಾಂ.
ಏನ ಕೌಕಟ್ ಇಲ್ಲೇ ಮಾಡಿಸ್ಕೊಂಡು ಹೋಗ್ಯೋ, ಅದನ್ನ ಕರ್ಕೊಂಡು ಹೋಗ್ಯೋ, ಅದು ನಿನ್ನ
ಅಜ್ಜ ಬಂದು ಕಾಲಿಟ್ಟು ನೋಡ್ಕೊಂಬರ್ಲಿ ನಮ್ಮ ಮನೆ.
ನೋಡು ನಿನ್ನ ಧರೆ ಖರ್ಚು ಬರ್ತದೋ.
ನಂದು ಬರಲಿ.
ಕರ್ಕೊಂಡು ಹೋಗ್ತೇನಂದ್ರ ಅಮಾಸಿ ದಿವಸ ಅದನ್ನೆಲ್ಲ ಮಾಡ್ಕೋ.
ಆಯ್ತು.
ಟೈಮ್ ಒಂದೇ ದಿನ ನೋಡು.
ಹಾಂ.
ಕೊಡೋ ಪ್ರಸಾದ್.
ಹ್ಞೂ.
ಅದಾರ ಅದಾರ ಕುಂದ್ರ ಈಗ ಬರ್ತಾರ.
ಬೇಡ. ಹ್ಞೂ ಹೇಳ್ರಿ ಅಜ್ಜ, ಹೇಳ್ರಿ ಅಜ್ಜ.
ರಮಣಿ ಧಾರವಾಡದಲ್ಲಿ ಬಂದಾರ ನೋಡು.
ಧಾರವಾಡದ ಯಾರ್ರಿ?
ಧಾರವಾಡ.
ದಾಟಂಗೆ ಮುಂದೆ. ಹ್ಞೂ ಹ್ಞೂ
ಹ್ಞೂ.
ರಮಣಿಯರ ಈ ಕೂಸಿಗೆ
ಹೇಳ್ರಿ ಅಜ್ಜ. ಹ್ಞೂ ರೀ.
ಸಂಡಾಸ್ ಸತ್ತೈತಂತೆ ದವಾಖಾನಿಗೆ ಅಡ್ಮಿಟ್ ಮಾಡಿದ್ರು ಕೂಡ ಆರಾಮಾಗಿಲ್ಲ.
ಹೌದಲ್ರಿ?
ಹಾಂ.
ಹೌದನ್ರಿ. ಏನಾಯ್ತು ನೋಡಪ್ಪ, ದಾರ ಮಾಡ.
ಅವ್ರಿಗೆ
ಹ್ಞೂ ರೀ.
ಅಜ್ಜ ಏನ್ ಕೇಳ್ದ, ಹಡದ ಮುಹೂರ್ತ ನಕ್ಷತ್ರ ಕೇಳಿರಣ ಅಂದ.
ಹೌದಲ್ಲ?
ಹಾಂ, ಕೇಳಿ.
ಪ್ರಶ್ನೆ ಮಾಡ್ರ? ಹೌದು.
ಕೇಳಿವಿ,
ಹ್ಞೂ
ಎಲ್ಲ ಮಾಡಿವಿ ಅಂದ.
ಹ್ಞೂ
ಮತ್ತದ ಹಡದ ನಕ್ಷತ್ರದಾಗ ದೋಷ.
ಅದು ಹೆಂಗೆ ನೋಡ್ರಿ,
ಅದಕ್ಕ
ಹೆಂಗೆ ಆಗ್ತದೆ?
ನಿಮ್ಮ ಮನೆದೇವ್ರು ಯಾವುದು?
ಹುಲ್ಗೆಮ್ಮ.
ಹುಲಿಗೆವ್ವ. ತಪ್ಪದ ಹನ್ನೊಂದು ಹುಣ್ಣಿಮೆ ಹುಲಿಗೆವ್ ಹಾಕ್ಬೇಕ.
ಹಾಂ.
ಒಂದ ಹುಣ್ಣಿಮೆ ತಪ್ಪಂಗಿಲ್ಲ.
ಹಾಂ ರೀ.
ಅರ್ಥ ಆಯ್ತಲ್ಲ
ನೀಗಿದ್ರ ನೀಗುತ್ತಾನ.
ಹಾಂ.
ನೋಡು. ವಚನ ಕೊಡ್ಬೇಕಾದ್ರೆ ಕರೆಕ್ಟ್
ನಡೆಸ್ತೀನಿ ಅಂತ ವಚನ ಕೊಡ್ಬೇಕು ರೀ.
ಐದು ಅಮಾಸಿ ನನ್ನ ದರ್ಗಾ ಹತ್ಬೇಕ,
ಹಾಂ.
ಆಶೀರ್ವಾದ ಕಾಯಿ ತರ್ಬೇಕ ನಂದ.
ತರ್ತಾರೆ.
ಆಮೇಲೆ ಅಮಾಸಿಗೆ ರಮಣಿರ ಅಲ್ಲೇ ನಂದು ಪತ್ರೆ ಸಿಗ್ತತ್ ನೋಡಪ್ಪ, ಆ ಪತ್ರಿ ತಗೊಂಬರ್ಬೇಕ.
ಹೇಳ್ರಿ ಅಜ್ಜ. ಹ್ಞೂ ರೀ ಅಜ್ಜ. ಹ್ಞೂ ರೀ ಅಜ್ಜ.
ತಗೊಂಬಂದ ಇಪ್ಪತ್ತ ಒಂದು ದಿವಸ
ಹ್ಞೂ ಹ್ಞೂ ರೀ ಅಜ್ಜ.
ದಿನ ಎರಡ ಹಣಿ ಆಗೋದಕ್ಕ ಅದು ಬುಟ್ಟಿ ಹಾಕ್ಬೇಕು.
ಹ್ಞೂ ರೀ. ನಾನು ಪ್ಲೀಸ್ ಹೇಳ್ತಾರೆ ಕಟ್.
ಆ ಪ್ರಕಾರ ಮಾಡಿದ್ರೆ ಆ ಖುಷಿಗೆ ಆ ಕಡ್ಮಂತನು ಮಾಡೋದು ಬೇಡ, ಯಾವುದೂ ಮಾಡೋದು ಬೇಡ.
ಹ್ಞೂ ರೀ.
ನಿಮ್ಮ ಮನೆದೇವ್ರ ಆಕಿ ಕಾಡಾಕತ್ತೈತಿ, ಹುಲಿಗೆ ಹೋಗಿ ಹಾಕ,
ಅದನ್ನ ಮಾತ್ರ ಬಿಡಕ್ಕೆ ಹೋಗ್ಬೇಡ.
ಹ್ಞೂ.
ಸತ್ಕೊಡು. ಯಾವ ದವಾಖಾನಿಗೆ ತೋರಿಸ್ಬಾರ್ದಿನ್ನ.
ಯಾರು ತೋರಿಸು ಈಗ ಅಜ್ಜ ಏನೇ ಪತ್ರೆ ಹೇಳೋಣ, ಅದನ್ನ ಹಾಕಿ ಹೋಗುವಂತ.
ಹ್ಞೂ.
ಆದ್ರೆ ಹುಲಿಗಮ್ಮನ ಮಾತ್ರ ಬಿಡಾಗಿಲ್ಲ ನೀನು.
ಅವ್ರು ಬರ್ತಾರೆ ಎಲ್ಲರೂ ಹೇಳಂತ ಪೂರ.
ಹುಲಿಗೆವ್ವ ನಿಮ್ಮ ಮನೆದೇವ್ರ ಆಕಿ ಮ್ಯಾಗ ಹಾಕಿ ಆಕಿ ಹೆಸರು ಹೇಳಿ ಆದ. ಈ ಸುಕ್ಕೋಡ್ದು ಒಂದೆರಡು ಹುಡುಗ ಬಂದ.
ಇವ್ರ ಪ್ರಶ್ನೆ ಅಂತ ಕೇಳಕ್ ಬಂದಾರ ರಮಣಿ.
ಹೇಳ್ರಿ ಅಜ್ಜ, ಎಲ್ಲಕ್ಕೂ ಗೊತ್ತಲ್ಲಿ.
ಎರಡು ವರ್ಷ ಆಗೈತಿ ಮಾಡಿದ್ದೆ,
ಹೌದು, ಹಾಗೆಲ್ಲ ಕೇಳೀನ್ರಿ ಜೊತೆ
ಹಾಗೇಲಿ ಹೇಳಕತ್ತಿದ್ದ ಅಜ್ಜರ ಮುಂದ.
ಕೇಳೀನ್ರಿ, ಕಿವಿ ಬಿದ್ದೈತಿ.
ಮತ್ತ ಆ ಹುಡುಗಿನ ನಾ ಮದುವೆ ಮಾಡ್ಕೋಬೇಕು
ಹ್ಞೂ
ಅಂತಾನ
ಹೌದಲ್ಲ?
ಹೌದು.
ಹೌದಂತ ಹೇಳ್ರಿ ಅಜ್ಜ, ಯಾವ್ದು?
ರಮಣಿ. ಆ ಹುಡುಗಿನ ಮದುವೆ ಮಾಡ್ಕೋಬೇಕಂತಂದ್ರ ನನ್ನ ದರ್ಗಾ ಹತ್ತು ಬೇಡಪ್ಪ, ಅದು ಆಗುದಿಲ್ಲ.
ಹಾಂ ಹ್ಞೂ
ಈಗ ನಡೆದೈತಿ ಅವ್ರ ಮನ್ಯಾಗ ಕೊಡಬಾರ್ದು ಅನ್ನೋದು ಒಂದ ಸಿದ್ಧ ಮಾಡ್ಕೊಂಡ್ ಕುಂತಾರ ಅವ್ರು. ನಿನ್ನೆ ಅದಕ್ಕ ಬಾ ಅಂದರ ಅದ್ ಹೇಳಿದ್ನಲ್ಲ ಹಾಗೇನೆ, ನಿನ್ನ ಕಟ್ಟಿ ಬೇಸಗ ಕಟ್ಟದ ಇತ್ತಾಗ ಹೊಳ್ಳಿ ನೋಡಿರ್ಬಾರ್ದಂತ ಆ ತರ ಮಾಡಕ್ ನಿನ್ ಕರೆದಾರ. ಅಲ್ಲಿ ಹೋಗಿ ಕೈಯಾಗ ಸಿಕ್ಕೋಬೇಡ.
ಏನು ಅಜ್ಜಾರು ನುಡಿಸ್ತಾರ ಆ ಪ್ರಕಾರ ನೀನು ನಡ್ಕೋಬೇಕು. ನೀ ಅದನ್ನ ಅದನ್ನ ಹೊಳ್ಳಿ ನೋಡಂಗಿಲ್ಲ.
ನನ್ನ ಬೂದಿ ನಂಬಿ ನಡ್ಕೋ. ಅಮಾಸಿ ಹತ್ತ
ಅಥವಾ ರಗಡದವು ಮತ್ತೆ.
ಅಕ್ಕಿಕಿನ್ನ
ಹ್ಞೂ ತರ್ತಾರ.
ಮೂರ್ ಪಟ್ಟ ಹೆಚ್ಚಿದ್ದಕ್ಕಿನ್ನ ನಾನು ತರ್ತೀನಿ.
ಅದನ್ನ ತೆಗೆದ್ಬಿಡ.
ನಡ್ಕೊಂತೀರ?
ಅದನ್ನ ತೆಗಿಬೇಕ. ಮನಸ್ಸಿನ ಇವತ್ತಿಂದ ಆಕಿನ ಕೈ ಬಿಡ್ಬೇಕು. ಬಾಳಿ ಬದುಕಿ ಜೀವನ ಮಾಡ್ಬೇಕು, ಬಾಳೆ ಮಾಡ್ಬೇಕು ಅನ್ನೋ ಆಸೆ ನಿನಗಿದ್ರ, ಮತ್ತ ಆಕೆ ಬಾ ಆಕೆ ಬೇಕಂತಂದ್ರ ಅವ್ರು ಏನ್ ಮಾಡಿದ್ದು ಮಾಡಿಸ್ಕೋಬೇಕು. ಮಾಡಿದ್ರು ಕೂಡ ಆಕೆ ನಿನಗ ಆಗುದಿಲ್ಲ. ಕೊಡು ಪ್ರಸಾದ.
ತಗೊಳ್ರಿ, ತಿಳ್ಕೊಂಡಿಲ್ಲ. ಇದು ಕರೆಕ್ಟ್ ಉತ್ತರ ಅಜ್ಜಾರ ನುಡ್ಸಾರ, ಏನದು ವಿಷಯ ಇಲ್ಲ.
ಇವನು ಮನ್ಯಾಗ
ಹ್ಞೂ ರೀ ಅಜ್ಜ.
ಇವನ ಮನೆಗೆ ಹಿರಿಯ ಮಗ ಅಂತಪ್ಪ.
ಹ್ಞೂ ರೀ ಅಜ್ಜ.
ಬದುಕು ಬಾಳೆವು ಕಮತ ಎಲ್ಲ ಮನಿ ಹಿರಿಯತಾನೆ ಇವನ ಮಾಡ್ತಾನ.
ಹ್ಞೂ ರೀ. ಹೌದನ್ರಿ? ಹ್ಞೂ ಹೇಳ್ರಿ ಅಜ್ಜ.
ಇವರ ತಂದೆ ತಾಯಿ ಈ ವರ್ಷ ನೀ ಮಾಡಬಾರ್ದಪ್ಪ.
ಹ್ಞೂ
ಹಾಗೆಲ್ಲ ಅದ್ ಏನ್ ಹೇಳ್ಯಾನ, ದರ್ಗಾ ಹತ್ತ
ಬರ್ರಿ ಬರ್ರಿ.
ಆಶೀರ್ವಾದ ಕಾಯಿ ಹೋದ ಮನಿಗೆ ಹೊಲಕ್ಕ ಕಟ್ಟ. ಅವ್ರು ಮಾಡಂತಾರೋ ಬಿಡ ಅಂತಾರೋ, ಹೊಳ್ಳಿ ಅವ್ರ ಬಾಯಿಲಿಂದ ನೀನ ಮಾಡಪ್ಪ ಅಂತಂದ್ರ ಹೊಳ್ಳಿ ಅಮಾಸಿ ಹತ್ತ. ಇಲ್ಲಿ ಕಂದ್ ನಾನು ಅಮಾಸಿ ಹತ್ತಕ್ ಹೋಗ್ಬಾರ್ದು. ಕೊಡು ಪ್ರಸಾದ.
ಕೊಡ್ರಿ. ಹೇಳ್ರಿ ಅಜ್ಜ. ಕುಂದ್ರಿ.
ಕಮ್ಮನಿ.
ಹೇಳ್ರಿ ಅಜ್ಜ.
ಈ ಶಲುಡಿಲಿಂದ ತಾಯಿ ಮಗ
ಹ್ಞೂ ಚಲೋಡಿ.
ಬಂದಾರ.
ಶಲುಡಿ ಬರ್ರಿ. ಶಲುಡಿ ಶಲುಡಿ.
ಹ್ಞೂ ಬರ್ರಿ ಅಮ್ಮರ. ಹ್ಞೂ ಹೇಳ್ ಹೇಳ್ರಿ.
ಮಗ ಬೆಂಗಳೂರಾಗ.
ಹ್ಮ್
ಕಂಪನ್ಯಾಗ ಕೆಲಸ ಮಾಡ್ತಾನ.
ಹ್ಮ್ ಹೌದನ್ರಿ?
ಈಗ ಹೊಳ್ಳಿ ಬಂದ ಆರು ತಿಂಗಳಾತ.
ಹ್ಞೂ ರೀ.
ಆ ಕಂಪನಿಗೆ ಸನಿಯಾಕ ಹೋಗುಲ್ಲಂಗ ಹೋಗವಲ್ಲಂತ ಸುದ್ದಿ ತೆಗಿಯೋರು.
ಹ್ಮ್ ಹೌದನ್ರಿ? ಹಂಗಾಗೈತಿ.
ಹಾಗೇಲೆ
ಹ್ಞೂ ರೀ.
ಸಾಮಾನ್ಯ
ಹೇಳ್ರಿ ಅಜ್ಜ.
ಇವರ ಸಂಬಂಧಿಕರ ಒಳಗ ಇವರ ಹತ್ತಿನ ಒಳಗ ತುಪ್ಪ,
ಹ್ಮ್
ಮನ್ಯಾಗ ತುಪ್ಪ ಇಟ್ಕೊಂಡು ಇವರು ಮಂದಿ ತುಪ್ಪ ಕಾಟಾಡಕತ್ತಾರ. ನಿಮ್ಮ ಮನ್ಯಾಗನ ಆಗೈತದ ಮಿಸ್ಟೇಕ್. ಅವನ ಕಂಪನಿಯಾಗ ಹೋದ್ರಿ ಇವ ಚಲೋ ಅಕ್ಕನ, ಇವ್ರ ಮುಂದೆ ಹೊರತಾರ, ಇವನ್ನ ಕಂಪನಿ ಸನಿಯಾಕ ಹೋಗುಲ್ದಂಗ ನಾವು ಮಾಡ್ಬೇಕಂತ ಮಾಡ್ಸಿದ್ವಿ.
ತಿಳ್ಕೊಂಡ್ರೆ ಹ್ಞೂ ಹೇಳ್ರಿ. ಮತ್ತದ ನಿನಗೇನಾಗಿ
ಕಂಪನಿ ಕೆಲಸ ಒಂದನೂ ಅಲ್ಲ ರಮಣಿದೆ.
ಹ್ಞೂ ಹೇಳ್ರಿ ಅದ ಇದೆಲ್ಲ ಆಲ್ರೌಂಡ್ ಇರ್ಬೇಕು.
ಹೊಳ್ಳಿ ಆಲ್ರೌಂಡ್ ಅಲ್ಲಿ ಇವಂದು ಕಲ್ಯಾಣ ಸತಿ ಆಗಲ್ಲಂಗ ಆ ತರ ಮಾಡಿಟ್ರ. ನನ್ನ ಬುದ್ಧಿ ನಂಬಿದ್ರಿ, ನಾ ಹೇಳ್ದಂಗ ನಡ್ಕೊಂಡ್ರ ದೊಡ್ಡ ದೊಡ್ಡ ನಾಳೆ ಅಮಾಸಿ ದರ್ಗಾ ಹತ್ತಾನ,
ನೀ ಆಶೀರ್ವಾದ ಮಾಡು, ಫುಲ್ ಮಾಡು. ಹ್ಞೂ
ಆಶೀರ್ವಾದ ಕಾಯಿ ತೊಗೊಂಬಂದು ಕಟ್ಕೊಂಡ್ ಹೊಳ್ಳಿ
ಹ್ಞೂ
ಅಲ್ಲಿಂದ ಕಂಪ್ನ್ಯಾಗಿಂದ ಬಾ ಅಂತೇಳಿ ಫೋನ್ ಬರ್ತೈತೋ ಬಿಡ್ತೈತೋ ನೋಡ.
ಅಷ್ಟು ಮಾಡ್ರಿ. ಅಜ್ಜ ಏನು ಹೇಳ್ಯಾನ ಆ ಪ್ರಕಾರ ನಡ್ಕೊಡ್ರಿ ಈಗ.
ನಡ್ಕೊಂತೀನಿ ಅಲ್ರಿ.
ಅದಕ್ಕೆ ಮತ್ತೆ ಅಮಾವಾಸ್ಯೆ ದಿವ್ಸ ಏನ ಅವರು ಕೊಡ್ತಾರೋ.
ಕೊಡು ಪ್ರಸಾದ ಕೊಡು. ಇನ್ನೂ ಆ ಹೆಣ್ಣು ಮಗಳು ಅದಾವ ಮನಸ್ಸಿನ್ಯಾಗ.
ಹ್ಞೂ ರೀ.
ನನ್ನ ದರ್ಗಾ ಹತ್ತವ ಹತ್ತಿ
ಹತ್ತು ಎಲ್ಲವೂ ಓಕೆ ಆಕ್ಕವ ಅಲ್ಲಿ. ಹಾಂ, ನೀ ಏನು ಬಯಸ್ತಿ ಎಲ್ಲ ಆಕೈತೆ.
ಎಲ್ಲ ಸುದ್ದಿ ಮಾಡ್ತೇನೆ. ಹತ್ತ
ದುಡಿಸಿ ಎಲ್ಲ ಹಾಂ ಆಕೈತೆ. ಅವ್ರು ನೋಡಿದಾರ ಅಂದ್ಮ್ಯಾಗ ಅದು ಆಗೋದ. ಹೇಳ್ರಿ ಅಜ್ಜ.
ಏ ನೀನು ಯಮನೂರು ಹಳ್ಳಿ ಇವ ಕೊತ್ತಲಾಪುರದವಪ್ಪ.
ಹ್ಞೂ
ನಾಳೆ ಅಮಾಸಿಗೆ ಬಂದ ಆಗಿಲ್ಲ ಅಂತ ಹೇಳ್ಯಾನಲ್ಲ, ಒಂದು ಮನೆಗೆ ಒಂದು ಹೊಲಕ್ಕೆ ಅದು ಆಶೀರ್ವಾದ ಕಾಯಿ ಹೋದು ಒಂದು ನಡು ಹೊಲ್ದಾಗ ಹುಕ್ಕೋ, ಒಂದು ಮನ್ಯಾಗ ಕಟ್ಕೋ, ಒಂದು ಐದು ಅಮಾಸೆ ಹತ್ಲೆ ಹುಡುಗ, ಅದನ್ನ ಈ ವರ್ಷ ನಿನಗೆ ಹೆಂಗೆ ನಾನು ಅನ್ನ ಕೊಡ್ತೀನಿ ಅನ್ನೋದು ತಿಳ್ಕೊ.
ಬರ್ರಿ ನಾಳೆ.
ಕೊಡು
ಹೇಳ್ರಿ
ರಮಣಿ.
ಹೇಳ್ರಿ ಅಜ್ಜ.
ತಂದಿ ಮಗ ಬಂದಾರ ಒಂದಿಬ್ರು ದೂರದಿಂದ.
ಯಾರ್ರಿ ಅವರು?
ತಂದೆ ಮಗ ಯಾರು ನೋಡಿ ಬರ್ರಿ.
ತಂದೆ ಮಗ ಯಾರು?
ಆ ಸೈಡ್ ಪ
ಹ್ಮ್, ಬರ್ರಿ ಹೇಳ್ರಿ. ಹ್ಮ್,
ಮುಂದೆ ಬಿಡ್ರಿ.
ಇಲ್ಲ ನಿಂದ್ರ ಅಲ್ಲೇ ನಿಂದ್ರ.
ಮಗ
ಹ್ಮ್,
ಡಿಗ್ರಿ ಮುಗಿಸ್ಯಾನಂತಪ್ಪ.
ಹ್ಞೂ ರೀ ಅಜ್ಜ.
ಹೌದನ್ರಿ?
ಇನ್ನೂ ಒಬ್ಬ ಮಗ ಕಲಿಯಾಕತ್ತಾನ.
ಹೌದ್ರಾ?
ನನ್ನ ಮಕ್ಕಳು ಕಾಲ್ ಮ್ಯಾಗ ನಿಂದಿರ್ಬೇಕಪ್ಪ,
ಹ್ಮ್
ನಿನ್ನ ಆಶೀರ್ವಾದ ಮಾಡ್ಬೇಕು.
ಹ್ಮ್ ಎಂತ ಹೊಟ್ಟೆ ಹಾಕೋ ನಕ್ಕೊಂಡು.
ನಾಳೆ ಅಮಾಸಿ ಬಾ ಅನ್ಕೋ,
ನಾಳೆ ಬರ್ರಿ ಅಮಾವಾಸ್ಯೆಗೆ, ಮಂಗಳವಾರ.
ಅಮಾಸಿ ಬಾ ಅನ್ನ.
ಹ್ಮ್
ಇನ್ನೂ ಒಂದು ಪ್ರಶ್ನೆ
ಹ್ಮ್
ನಿನಗ, ನಿಮ್ಮ ಊರು ಒಳಗ
ಹ್ಮ್
ಕರೆ ಇದ್ರೆ ಕರೆ ಅನ್ಬೇಕು, ಸುಳ್ಳು ಇದ್ರೆ ಸುಳ್ಳು ಅನ್ಬೇಕು.
ಹೇಳ್ರಿ.
ನೀ ಏನು ಮುಂದೆ ಹರಿದ ಮುಂದೆ ಹೆಜ್ಜೆ ಇಟ್ಟು ಮಾಡಕ್ ಹೋದ್ರೆ ನಿನ್ ಕಾಲು ಹಿಡಿದು ಹಿಂದಕ್ಕೆ ಜಗಕತ್ತಾರ.
ಕರೆ ರೀ.
ಹೌದನ? ಹೌದಂತಪ್ಪ.
ಹೌದನಲ್ಲ?
ಕರೆ.
ಹೌದು.
ಅದ ಇದ್ರಾಗ ಅದ ಗ್ರೌಂಡ್ನ್ಯಾಗ ನಿನ್ನ ಮಕ್ಕಳ ಭವಿಷ್ಯ ಬರ್ತತಿ.
ಹ್ಞೂ.
ಹಂಗ ಏನೂ ಆಗಿರಬಾರ್ದು, ಮಕ್ಕಳು ಏನೂ ಬಂದಿರಬಾರ್ದು, ಕಾಲ್ ಮ್ಯಾಗ ನಿಂತಿರಬಾರ್ದು.
ಹ್ಞೂ.
ಈ ಹೆಬ್ಬಳ್ಳಿ ಅಜ್ಜನ ಬುದ್ಧಿ ನಂಬ ನಂಬಿ ಆ ಮನಿಗೆ ನಿಮ್ಮ ಮನಿಗೆ
ಹ್ಞೂ.
ಒಂದಿಟ್ಟು ಮಾಡಿಸಿದ್ದಾಗೈತಪ್ಪ, ಕೌಕಟ್ಟು ಮಾಡಿಸ್ಕೊ.
ಹ್ಞೂ.
ಮಾಡಿಸ್ಕೋತೀರಾ?
ಎಲ್ಲ ಥರದಿಂದ ನಿನ್ನ ಮಕ್ಕಳ ಭವಿಷ್ಯ, ನಿನ್ನ ಸಂಸಾರ ನಾನು ಹೆಂಗೆ ಆಶೀರ್ವಾದ ಮಾಡ್ತೀನಿ ನೋಡು.
ಹ್ಞೂ.
ಬೂದಿ ನಂಬಿ ನಡ್ಕೋರಿ.
ಮಾಡ್ ಮಾಡಿಬಿಡ್ರಿ ಅಜ್ಜ, ಮಾ
ಹ್ಞೂ.
ಕೊಡೋ ಪ್ರಸಾದ.
ಮಾಡಿಸ್ಕೊಂತಾರಂತ.
ನಾಳೆ ಏನು ನಿನ್ನ ಮಗ ಕಲ್ತಾನ ಅಮಾಶಿಗ ಅದು ಒಂದು ಸರ್ಟಿಫಿಕೇಟ್ ತೊಗೊಂಬಾ ಅಂತ ಹೇಳಪ್ಪ.
ಹ್ಞೂ ಹ್ಞೂ ಒಂದು ನಿನ್ನ ಎಜುಕೇಷನ್ ಇದೊಂದು ಕನ್ನಡ ತುಂಬ.
ಹ್ಞೂ ರೀ. ಹ್ಞೂ.
ಹ್ಞೂ
ಅಲ್ಲಿ ಹೆಬ್ಬಳ್ಳಿ ಹೆಬ್ಬಳ್ಳಿ.
ಪ್ರಸಾದ ಕೊಡು.
ಹ್ಞೂ ಹೇಳ್ರಿ ಅಜ್ಜ.
ತಮ್ಮನಿ
ಕುಂದ್ರಿ, ತಳ ಬರ್ತಾರೆ.
ಕುಂದ್ರಿ.
ಈ ಗೋವಾದಿಂದ ಒಂದು ಪೇಷಂಟ್ ತೊಗೊಂಬಂದನ.
ಹ್ಞೂ ಗೋವಾ.
ಗೋವಾ ಗೋವಾ. ಹೇಳ್, ನೀನು ಹೇಳು.
ಹ್ಞೂ ಸಾಕಾಯ್ತು.
ಚೌಕಾಸ್ ಹಿಡ್ಕೊಂಬರ್ರಿ. ಅಲ್ಲೇ.
ನೇಂದ್ರ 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 ಬರ್ರಿ, ಮುಂದಕ್ಕೆ ಬರ್ರಿ ನೀವು ಯಜಮಾನ್ರ. ಕೈ ಇರ್ತಾಯಿ.
ಹೇಳ್ರಿ ಅಜ್ಜ.
ಇದು ಎಲ್ಲ ಮುಗಿಸಿ ಬಂದೈತಿ ನನ್ನ ಕಡೆ.
ಬಂದಿರ್ಬೇಕಪ್ಪ. ಹೌದಾನ?
ಎಲ್ಲಿ
ಅಲ್ಲ ತೋರ್ಸಲ್ ತೋರಿಸಿ. ಹ್ಮ್
ನೋಡಪ್ಪ, ಹಾಗೇಲ್ಲ ಅಂತ ಹೇಳಿದ್ನಲ್ಲ,
ಹ್ಮ್
ಇವತ್ತೊಂದು ದಿವಸ ಮೂಕ್ ನೀರು ಮಾಡ್ಬೇಕು.
ಮಾಡ್ತೀವಿ ಅಜ್ಜ, ಮಾಡ್ತೀವಿ.
ಮಾಡ್ತೀರಾ? ಮಾಡ್ತೀರ.
ಆಮೇಲೆ ಮನಿಗೆ
ಹಾಂ
ಬಂದೋಬಸ್ತ್ ಮಾಡ್ಕೋಬೇಕು.
ಕೊಟ್ಟು
ಮಾಡೋಣ್ರಿ. ಅದು ಬಾಡಿಗೆ ಮನೆ ಐತ್ರಿ ಅಜ್ಜ.
ಬೇಕಾದಲ್ಲಿ
ಅದು ಬಾಡಿಗೆ ಇಲ್ಲಿ ಕಬ್ಜಾವತೆ ಇಲ್ಲಿ ಮಾಡಿಸ್ಕೋಬೇಕು. ಮತ್ತ ಅದನ್ನ ಬಿಟ್ಟು ಬದ್ಲಿ ಮನೆಗೆ ಹೋಗ್ಬೇಕಾದ್ರೆ ಅದನ್ನ ಬಿಚ್ಕೊಂಡು ತಗೊಂಡು ಹೋಗ್ಬೇಕು.
ಹ್ಞೂ, ಹಂಗೆ ಮಾಡೋಣ್ರಿ.
ಹಂಗ ಮಾಡಿಕೊಟ್ಟಿರ್ತಾರ ಅವ್ರು.
ಅಂದಾಗ
ಹ್ಮ್
ಆ ಮನಿ ಬಿಟ್ಟ ಇವನ್ ಬಿಟ್ಟು ಅದು ತಟ್ಟಾಗ
ಮಾಡೋಣ,
ಇದಕ್ಕ ಕೈ ಬಿಡೋದಿಲ್ಲ ಅದು.
ಎಲ್ಲಿಕಂದ್ರ ಆಗೋದಿಲ್ಲ.
ಹಂಗೆ ಮಾಡೋಣ ಮಾಡೋಣ.
ನಾಳೆ ಅಮಾಸಿ
ಹ್ಞೂ
ಮಾಡಿಸ್ಕೊಳ್ಳೋದಾದ್ರೆ ನಾಳೆ ಅಮಾಸಿ ಮಾಡಿಸ್ಕೋಬೇಕು.
ಹ್ಞೂ
ಅಮಾಸಿ ಅಂತೂ ದರ್ಗಾ ಹತ್ತಬೇಕ.
ಹತ್ತಿರ ಅಜ್ಜ, ಕರ್ಕೊಂಡ್ ಬರ್ತೀನಿ ರೀ.
ಹತ್ತು ಮತ್ತ ಅದನ್ನು
ಈಗ ಅಜ್ಜ ಹೇಳ್ಯಾನಲ್ಲ, ಮಾಡ್ಕೊ.
ಒಂದು ತಿಂಗಳು ಉದ್ಧಾರ ಆಗ್ಯಾವ.
ಅಮಾಸೆ ಕಾಲಾಗ ಅಮಾಸೆ ಹೇಳ್ರಿ ಅಜ್ಜ.
ಅದು
ಹ್ಮ್
ಮಕ್ಕಳು ಸಣ್ಣ ಅದಾವ.
ಇನ್ನೂ ಫಲಾನೂ ಇಲ್ಲ.
ಹ್ಞೂ
ಮೊದಲೇ ಒಂದು ಕಲ್ಯಾಣ ಮಾಡ್ಕೋರಿ.
ಹ್ಞೂ
ಅಮಾಸಿ ಹತ್ತಿರಿ ಮೂರಂಕ ಕತ್ತಲ್ ರಾತ್ರಿ ದಿವಸ ವಸ್ತಿ ಬಂದ್ರೆ ಮಕ್ಕಳು ಕೊಡಂತ ಅಗ್ಗಿ ಹಾಕ್ ಬಂದು ಹೇಳ್.
ಹ್ಞೂ ಹಾಂ
ಅದು ಅವಾಗ ಈಗ ಇವನ್ ಜಸ್ಟ್ ತಕೊಟ್ರಿ.
ಮೊದಲೇ ಒಂದು ಕಡಿಗೆ ಆಗ್ಬೇಕ.
ಹ್ಞೂ ರೀ.
ಯಾ ಕೆಲಸನೂ ಆಗುದಿಲ್ಲ.
ಆಗವಲ್ದು ರೀ, ಏನು ಕೆಲಸನ ಆಗವಲ್ದು ರೀ.
ಆ ಮನಿ ಅಂದು ಹೊರಗೆ ಹಾಕು ಮಟ್ಟ ಯಾವುದೂ ಆಗುದಿಲ್ಲ.
ಹೌದು ಹೌದು.
ಕೊಡ ಪ್ರಸಾದ.
ಹ್ಮ್ ಹೇಳ್ರಿ ಅಜ್ಜ. ನೋಡ್ರಿ ಅಜ್ಜಾರ ಏನೇನು ಹೇಳ್ಯಾರ ಅದನ್ನ ಪಾಲನೆ ಮಾಡ್ಬೇಕು, ಮಾಡಬೇಕು. ಈಗ ಅಮಾಸೆ ಒಳಗ
ಅದು
ಹಾಂ, ಮಾಡೋಣ.
ನಾಳೆ ಅಮಾಸಿಗೆ ನನ್ನ ದರ್ಗಾಕರ ಬರ್ತತನ, ನಾನು ನಾವು ನೋಡ್ತೀನಿ ಅದನ್ನ.
ಹಾಂ ಅಜ್ಜರ, ಮಾಡೋಣ.
ಕರೆಸ್ತಾನವ,
ಅಮಾಸಿಗೆ ಬರ್ರಿ.
ಹಾಂ.
ಕೈ ಬಿಡ ಬರ್ತಾನ. ಸರಿ ಸಾಕು ಸರಿ. ಹ್ಮ್ ಹೇಳ್ರಿ.
ಇದು ಹೆಣ್ಣು ಗಾಳಿಪ್ಪ,
ಹ್ಞೂ ರೀ.
ಅದು ಭಾಳ ದಿವಸನೂ ಆತ
ಮತ್ತೆ ಬಿಡಪ್ಪ.
ಕಪ್ಪುಗೊಂಬಿಟ್ಟೈತಿ.
ನಾವು ಅಂಟು ಬಂದೈತೆ.
ಯಾಕಮ್ಮನಿ
ಯಾವ್ದು ರಜ?
ಆ ದುಂದೂರ್ದು ಒಂದು ಹುಡುಗಿ ಬಂದತಿ. ಸಾಯ್ತಾ ಕಟ್ತೀನಿ ಅಂದಿಲ್ಲ ಅಜ್ಜಾರ, ಕಟ್ತಾರ, ಕಟ್ಟಿಸ್ಕೊಂಡು ಹೋಗು.
ನಾಳೆ ಅಮಾವಾಸ್ಯೆ ಮಾಡೋದು ಐಟ ಕಟ್ ಕಳಿಸ್ತಾನೆ.
ಪ್ರಸಾದ್ ಕೊಡು.
ಹ್ಞೂ ಕೊಡು. ಹ್ಞೂ ಹೇಳ್ರಿ.
ಕರೆ ಅಂಗಿ ಹುಡುಗ ಯಾವ್ರ ನೋಡಪ್ಪ, ಹೆಂಡತಿ ಆಟ ಕೈ
ಹೌದಾ? ನಿಮ್ದಾನ ಫೋಡ್ ಇದ?
ಸುಮ್ಮನೆ ಕುಂತಿಲ್ಲಪ್ಪ.
ಹೌದ್ರಾ?
ತಮ್ಮನಿ.
ಹೇಳ್ರಿ.
ನಾಳೆ ಮಸಿ ದರ್ಗಾಕ್ ಬಾ ಅನ್ನು.
ಹ್ಮ್ ಹ್ಮ್ ಅಲ್ಲೇ ಬರ್ತೀರಾ?
ಆಶೀರ್ವಾದ ಕಾಯಿ ಹೋಯನ್
ಹ್ಮ್ ದರ್ಗಾಕ್ಕೆ ಬರ್ಬೇಕು.
ಓದು ನನ್ನ ಬುದ್ಧಿ ನಂಬನ್. ಆಕೆ ಬರುವಂಗ ನಾನು ಆಶೀರ್ವಾದ ಮಾಡ್ತೀನಿ.
ಜಗಳ ಮಾಡು. ಹ್ಞೂ, ಜಗಳ ಮಾಡು.
ಪ್ರಸಾದ್ ಕೊಡಪ್ಪ.
ಏನಾದ್ರೂ ಈಗ ಅಜ್ಜನ್ ನುಡ್ಸ್ಯಾನ ಅಂದ್ಮ್ಯಾಗ ಅದು ಮಾಡವನವ.
ಅಮಾವಾಸ್ಯೆಗೆ ನಡ್ಕೋರಿ.
ಆ ನಿನ್ನ ನಡ್ಕೊಳೋ ಪದ್ಧತಿ ನಿಂದು, ನಡ್ಕೋಬೇಕು.
ಹಂಗೆ ಬರ್ತದ.
ಅವ್ರೇನು ಹೇಳ್ಯಾರ ಅದು ಅದು ಮಾಡು.
ನಾ ಏಟ್ ಹೇಳಿನಿ ಆಟ ನಡ್ಕೋ ಹಾಕುವಂತ ಕಲೀರಿ, ನಡ್ಕೊಂಡ್ರೆ ಶುದ್ಧ ಮಾಡ್ತೀನಿ ನಾನು.
ಕಲಿ.
ಕೊಟ್ಟಿಲ್ಲ.
ಹ್ಮ್
ಮತ್ತ ಹೆಚ್ಚಿಗೆ ಪ್ರಶ್ನೆ ಮಾಡಿದ್ರಿ ಆ ಉತ್ತರ ಅದಾವ ನನ್ನ ಕಡೆ.
ಹೇಳ್ತಾರ ಅವರು.
ನನಗೇನ ಉತ್ತರ ಹೇಳೋದು ದೊಡ್ಡದಲ್ಲ, ಹೇಳ್ತೀನಿ ತಮ್ಮನಿ.
ಏನ್ರಿ ಇದು?
ಆ ಗಂಗಾವತಿ ಸೈಡೇನ ಬಂಡೆ ಮಾರುವವ್ರು ಗಾಡಿ ಮ್ಯಾಗ ಬಂಡೆ ಮಾರ್ತಾರ ನೋಡಪ್ಪ, ಅವ್ರು ಯಾವಾರನ ಕಟ್ಟಾಗಿದೆ.
ಹಾ, ಬರ್ರಿ, ಮುಂದಕ್ಕೆ ಬರ್ರಿ.
ಬರ್ರಿ, ಬಡ ಬಡ ಬರ್ರಿ.
ಹ್ಮ್ ಬರ್ರಿ.
ತಮ್ಮನಿ,
ಹೇಳ್ರಿ ಅದು.
ಇವರು ಅಡ್ಡಾಡಿ ಬಂಡೆ ಹಾಕ್ತಾರೆ.
ಹ್ಞೂ ರೀ. ಹ್ಮ್ ಹ್ಞೂ ರೀ.
ಅದ್ರಾಗ ಒಂದು ಖರ್ಚು ಆಗಿರಬಾರ್ದು.
ಹ್ಮ್
ಎಲ್ಲಿ ಹೋದ್ರು ಯಾವ ಊರಾಗ ಹೋದ್ರು ಒಬ್ರು ಕರೆದಿರಬಾರ್ದು, ಹಾಕಿಸ್ಕೋಬಾರ್ದು ಅನ್ನೋ ಮಾಟ ಮಾಡಿ
ಹ್ಞೂ.
ತಿಳ್ಕೊಂಡ್ರೇನ?
ಹ್ಞೂ.
ಆ ಮಾಟ ಮಾಡಿಸಿದಕ್ಕ ಗಂಡಂದು ಕುಡುತ್ ಹೆಚ್ಚಾಗೈತಿ.
ಹ್ಞೂ.
ಹೌದನ್ರಿ?
ಹ್ಞೂ.
ಆದಾಟ ವ್ಯವಹಾರ ಮತ್ ರೊಕ್ಕ ಕೂಲಿ ಅಂದ್ರೆ ಹೆಂಗ್ ಉಳ್ದೈತಪ್ಪ ನೋಡು.
ಬಿಡಿ, ಉಳೋದಿಲ್ರಿ.
ನಾ ಹೇಳ್ದಂಗ ಮಾಡ್ತೀವಿ ನಡ್ಕೊಂತೀವಿ ಅಂದ್ರ
ಮಾಡ್ತೀವಿ.
ಆ ಗಾಡಿಗೆ ಒಂದ ಅಮಾಸಿಗೆ ಹೆಬ್ಬಳ್ಳಿ ದರ್ಗಾ ಹತ್ಬೇಕ,
ಬರ್ತೀವಿ.
ಆಶೀರ್ವಾದ ಕಾಯಿ ಮನಿಗಿನೂ ಕಟ್ಬೇಕು, ಆ ಗಾಡಿಗೆ ಕಟ್ಬೇಕು,
ಹ್ಞೂ. ಹ್ಞೂ.
ಯಾರು
ನೀನು ಕುಡಿದು ಬಿಡ್ಬೇಕು.
ಆಯ್ತು.
ಅದಾಗ ಮೇನ್ ಅದ.
ಆಯ್ತು.
ಹಂಗ ಮಾಡ್ತೀನಂದ್ರ
ಆಯ್ತು, ಮಾಡ್ತೀವಿ.
ನೋಡು,
ಪ್ರಸಾದ ತೋರಿ.
ಹ್ಞೂ.
ಏ ಹೋಗಿದ್ದು ಬರೋ ಮನೆ ಹೆಬ್ಬಳ್ಳಿ ಅಂತ ಹೇಳಿದ್ದು ಏನಾಗ್ಲಿಲ್ಲ ನಮಗ. ಆ ಶಬ್ದ ಬರಂಗಿಲ್ಲ, ನನ್ನ ಹೆಸರು ಕೆಡುವಂಗಿಲ್ಲ.
ಆಯ್ತು.
ಹೆಸರು ಕೆಡಿಸ್ಬೇಡ್ರಿ.
ಆಯ್ತು.
ಕೆಲಸ ಮಾತ್ರ ಗ್ಯಾರಂಟಿ ಹಾಕವು.
ಇವನ ಕರ್ಕೊಂಡು ಹೋಗಿಲ್ಲ ನಾವು.
ಹ್ಮ್.
ಅದು ಮದುವೆ ಮೊದಲೇ.